ಅದೇ ಈಗ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ ಅಂತ ಹೇಳುವಾಗ ಪ್ರಮೋಷನ್ ಮಾಡುವಂಥದ್ದು ಅವ್ರದ್ದೊಂದು ನೈತಿಕ ಒಂದು ಧರ್ಮ ಆಗುತ್ತೆ. ಬಟ್ ಆದರೆ ಎಲ್ಲಾದರೂ ಒಂದು ಕಡೆ ಅಂದರೆ ಆ ಒಂದು ನಿಮ್ದು ಏನು ಅಗ್ರಿಮೆಂಟ್ ಇರುತ್ತಲ್ಲ, ಅದರ ಪ್ರಮೋಷನಿಗೆ ಬರಬೇಕು ಅಂತ ಮೆನ್ಷನ್ ಆಗಿರಲಿಲ್ವಾ? ಸೊ ಹಾಗಾಗಿ ಅವ್ರು ಅದನ್ನು ಸ್ವಲ್ಪ ಈಸಿಯಾಗಿ ತಗೊಂಡ್ರ, ಪರವಾಗಿಲ್ಲ ಅದು it's okay, ನಾನು ಪ್ರಮೋಷನಿಗೆ ಬರದೇ ಇದ್ರು ಅಂತ. ಅಂದರೆ because first time release ಆದಾಗ ಬಂದಿದ್ದಾರೆ, ಅದಾದಮೇಲೆ ಸೆಕೆಂಡ್ ಟೈಮ್ ಅಂತ ಹೇಳುವಾಗ ಡಬ್ಬಿಂಗು ಮಾಡಿಲ್ಲ, ಯಾವುದು ಪ್ರಮೋಷನ್ಗೂ ಬಂದಿಲ್ಲ. ಸೊ ಅಂದರೆ ಏನು ಇರ್ಬೋದು ಅವ್ರ ತಲೆಯಲ್ಲಿ, ಏನಿರ್ಬೋದು ಅಂತ?
ಅಲ್ಲ, ಅವ್ರ ತಲೆಯಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೇ ನಾನು ಕಂಪ್ಲೇಂಟ್ ಮಾಡೋದು. ನಿಮ್ಮ ತಲೆಯಲ್ಲಿ ಏನಿದೆ, ನಿಮಗೇನಾಗಿದೆ, ಯಾಕೆ ಹಿಂಗಾದ್ರಿ, ಅಷ್ಟು ಚೆನ್ನಾಗಿದ್ರಲ್ಲ, ನಿಮ್ಮ ಸಮಸ್ಯೆ ಏನಾಯಿತು, ಯಾಕೆ ನೀವು ಯಾವುದಕ್ಕೂ ಬರಲಿಲ್ಲ? ಆಮೇಲೆ ಈ ಜಗತ್ತಲ್ಲಿ ಒಂದು ಎರಡು ದಿನ ಫ್ರೀ ಇಲ್ದಿರೋ ಮನುಷ್ಯರು ಯಾರೂ ಇಲ್ಲ. ಅಷ್ಟು ಬ್ಯುಸಿಯಾಗಿ ಯಾರೂ ಕೆಲಸ ಮಾಡಲ್ಲ. ಸೊ ನಾನು ನೋಡಿದ್ದೀನಿ ಸರ್, ವಿಷ್ಣು ಸರಿಂದ ಹಿಡಿದು, ಶಿವಣ್ಣವರಿಂದ ಹಿಡಿದು, ಸುದೀಪ್ ಅವರಿಂದ ಹಿಡಿದು, ದರ್ಶನ್ ಅವರಿಂದ ಹಿಡಿದು, ಪುನೀತ್ ರಾಜ್ಕುಮಾರ್ ಅವರಿಂದ ಹಿಡಿದು, ಎಂತೆಂಥ ಸ್ಟಾರ್ ಜೊತೆ ಕನ್ನಡದಲ್ಲಿ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು ಬಿಟ್ಟರೆ ಸರ್ ಎಲ್ಲ ಹೀರೋಗಳ ಜೊತೆ ಆ್ಯಕ್ಟ್ ಮಾಡಿದ್ದೀನಿ sir. Vishnu sir is one of my bestie. ಹಾಂ, ಅಂಥವರೆಲ್ಲ ನೋಡಿದ್ದೀವಿ ಸರ್. ಎರಡು ದಿನ ಅವರೆಲ್ಲ ಕೂತ್ಕೊಂಡು ಪ್ರಮೋಷನ್ ಅವರೇ ಪ್ಲ್ಯಾನ್ ಮಾಡೋರು. ಇಡೀ ಸಿನಿಮಾನ ಹಿಂಗೆ ಪ್ರಮೋಟ್ ಮಾಡೋಣ, ಶೂಟಿಂಗ್ ಮುಂಚೆ ಹಿಂಗೆ ಮಾಡೋಣ, ಇದು ರಿಲೀಸ್ ಮುಂಚೆ ಹಿಂಗೆ ಮಾಡೋಣ, ರಿಲೀಸ್ ಆದಮೇಲೆ ಹಿಂಗೆ ಮಾಡೋಣ. ಸುದೀಪ್ ಸರ್ ಅವರೆಲ್ಲ ಯಾಕೆ ಯಾಕಷ್ಟು ತಲೆ ಕೆಡಿಸ್ಕೊಂಡು ಓಡಾಡ್ತಾರೆ ಊರು ಸುತ್ತ ಪ್ರಮೋಷನ್ಗೆ, ಸಿನಿಮಾನ ಜನಕ್ಕೆ ರೀಚ್ ಮಾಡಬೇಕು ಅನ್ನೋದಕ್ಕೆ. ಸೊ ನೀವು ಅದು ಬಂದಿಲ್ಲ ಅಂತಂದಾಗ ನೀವು ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ತಪ್ಪು ಅದು ಏನು ನಿಮ್ಮ ತಲೆಯಲ್ಲಿದೆ, ದಯವಿಟ್ಟು ಚೇಂಬರಿಗೆ ಬನ್ನಿ, ಚೇಂಬರಲ್ಲಿ ಸ್ಪಷ್ಟನೆ ಕೊಡಿ ಅಂತ.
ಸರ್, ಅದೇ ಒಂದು ಮಾತು ಹೇಳ್ತೀರಾ ನೀವು, ಇಂಥ ನಟರುಗಳ ಮೇಲೆ ಕಠಿಣ ಕ್ರಮ ತಗೊಳ್ ತೆಗೆದುಕೊಳ್ಬೇಕು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ, ಅಂದರೆ ಯಾವ ರೀತಿ ಕಠಿಣ ಕ್ರಮ ತೆಗೆದು ತೆಗೆದುಕೊಳ್ಬೇಕು ಅವ್ರ ಮೇಲೆ ಅಂತ?
ಈಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಅವರ ಬೈಲಾದಲ್ಲಿ ಒಬ್ಬ ನಾಯಕನಿಂದ, ನಾಯಕಿಯಿಂದ, ನಿರ್ದೇಶಕನಿಂದ ತಪ್ಪಾದಾಗ ಯಾವುದು ಕಠಿಣ ಕ್ರಮ ಅಂತ ಅವ್ರ ಬೈಲಾದಲ್ಲಿರುತ್ತೆ. ಅದನ್ನು ಅವರು ತೀರ್ಮಾನ ಮಾಡಿ ಅದಕ್ಕೆ ಆ ಥರದ ಒಂದು ಕಠಿಣ ಕ್ರಮ ತಗೊಳ್ಳಿ ಅಂತ ನಾನು
ನಿಮ್ಮ ಪ್ರಕಾರ ಏನಾಗಿದೆ?
ನನ್ನ ಪ್ರಕಾರ ಏನು ನನಗೆ ಸ್ಪಷ್ಟನೆ ಸಾಕು. ಯಾಕೆ ಬರ್ತಿಲ್ಲ ನಾನು, ಇದಕ್ಕೆ ಕಾರಣ ಏನು ನನಗೆ ಹೇಳಬೇಕಾಗಿಲ್ಲ, ಅದನ್ನು ಜನತೆಗೆ ಹೇಳಬೇಕು. ಕೇಳ್ತಾ ಇರೋದು ಆಡಿಯನ್ಸ್. ನೋಡಿ, ಇವತ್ತು ನಾನು ಇಲ್ಲಿ ಕೂತಿದ್ದೀನಿ, ಅವರು ಬಿಂದ್ಯಾರಾಮ್ rachita ram ಆಗಿದ್ದಾರೆ ಅಂತಂದರೆ ನಮ್ಮನ್ನು ಬೆಳೆಸಿರೋದು ಜನ. ಆ ಜನದ ಪ್ರಶ್ನೆಗೆ ನೀವು ಉತ್ತರ ಕೊಟ್ಬಿಡಿ, ನನಗೆ ಈ ಥರ ಆಗಿತ್ತು ಹಾಗಾಗಿ ನಾನು ಬಂದಿಲ್ಲ, ಆ ಸ್ಪಷ್ಟನೆ ಕೊಡಿ. ಇಲ್ಲ ನಾಗಶೇಖರ್ ನನಗೇನೋ ಸರಿಯಾಗಿ ನೋಡ್ಕೊಂಡಿಲ್ಲ, ಅಥವಾ ಅವ್ರಿಗೂ ನಮಗೇನೋ ಸರಿ ಏನೋ ಒಂದು ಇರ್ತದಲ್ಲ, ಏನೋ ಒಂದು ಇರಬೇಕಲ್ಲ, ಅದನ್ನು ಹೇಳಿ ಯಾಕೆ ಬಂದಿಲ್ಲ. ಬಟ್ ಅದರಿಂದ ಒಬ್ಬ ನಿರ್ಮಾಪಕನಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಮಾತ್ರ ನೀವು ಅರ್ಥ ಮಾಡ್ಕೋಬೇಕು. ನಾವು ಯಾಕೆ ಹೋಗಿ ಸರ್ ಎರಡು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಜೊತೆಗಿದ್ದು ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿದ್ದು, ಅವ್ರ ಮನೆಯಿಂದ ಊಟ ತಿಂದಾಗ ನನಗೆ ಊಟ ಕೊಟ್ಟಿದ್ದಾರೆ ಸರ್, ಅವ್ರ ತಾಯಿ ಕೈಲಿ ಊಟ ಮಾಡಿದ್ದೀನಿ ಸರ್. ನಾನು ಯಾವಾಗಲೂ ನಾನು ರಚಿತಾ ಅಂತ ಕರೆದೇ ಇಲ್ಲ ಸರ್, ರಚಿತ್ ಅಂತಲೇ ಕರೆಯೋದು. ಅಷ್ಟು ಗೌರವದಿಂದ ನಡ್ಕೊಂಡು ಈಗ ಈಗ ನೋಡಿ ಎರಡು ದಿನ ನಾನು ಹೇಳಿದೆ ಅವ್ರಿಗೆ, ಅವ್ರ ಮ್ಯಾನೇಜರ್ಗೆ, ಈ ಎರಡು ದಿನದ ಟೈಮು ನೀವು ಅಡ್ಜಸ್ಟ್ ಮಾಡೋಕ್ಕಾಗ, ಅದು ಎರಡು ದಿನ ಫುಲ್ ಡೇನೂ ಅಲ್ಲ, ಒಂದು ಹಾಫ್ ಡೇ ಒಂದು ಟೂ ಅವರ್ಸು ಈ ಥರ ಅಡ್ಜಸ್ಟ್ ಮಾಡೋಕ್ಕಾಗದೆ ಎರಡು ವರ್ಷದ ಸಂಬಂಧನ ಹಾಳು ಮಾಡಬೇಡಿ. ಆಮೇಲೆ ಇದ್ರ ಜೊತೆಗೆ it reflects wrong.
ಬಟ್ ಇದನ್ನು ಮಾಡದೆ ವಿಧಿ ಇಲ್ಲ. ನಾನು ನಾನು ನಾನೀಗ ಸರ್, ನಾನು ಹೆಂಗೆ ಸರ್ ಉತ್ತರ ಕೊಡಲಿ ಆಡಿಯನ್ಸ್ಗೆ? ಯಾಕೆ ಬರ್ತಾ ಇಲ್ಲ ಅಂತಂದರೆ ನಮ್ಮನ್ನು ತಪ್ಪು ತಿಳ್ಕೊತಾರೆ. We are professionals. Rachita Ram ಅವರು ಇಂದು ಎರಡು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಅವ್ನು ಮದುವೆ ಮಾಡ್ಕೊಂಡು ಹೋಗ್ಬೋದು. ನಾನು ನಾನು ನನ್ನ ಕೊನೆ ಉಸಿರೋರ್ಗು ಸಿನಿಮಾ ಮಾಡಬೇಕಲ್ಲ sir. I should be without dark mark in the eyes of the public.